ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇಂದು ಸೋನಾಲಿಕ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರೆ ಬ್ಲೂ ಕಲರ್ದು.
ಹ್ಞೂ.
ಎಷ್ಟು ಮಾಡಲು ಗಾಡಿ ಇದು?
ನೈನ್ಟೀನ್ ಮಾಡಲು.
ನೈನ್ಟೀನ್ ಮಾಡಲು. ಓನರ್ಶಿಪ್ ಎಷ್ಟೈತೆ ಗಾಡಿ?
Second owner.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಇನ್ಸೂರೆನ್ಸ್ ಹೊಸದು, ಕೆ ಟ್ವೆಂಟಿ ಏಯ್ಟ್ ರಿಜಿಸ್ಟ್ರೇಷನ್ನು ಎಲ್ಲ ಅಪ್ ಟು ಡೇಟ್ ಇದೆ.
ಹ್ಞೂ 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 ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹ್ಞೂ. ಲೋನ್ ಇಲ್ಲ, ಕ್ಲಿಯರ್ ಗಾಡಿ.
ಎಷ್ಟು ಎಚ್ ಪಿ ಗಾಡಿ ಇಂಜಿನ್ ಇದು?
ಐವತ್ತು ಎಚ್ ಪಿ.
ಐವತ್ತು ಎಚ್ ಪಿ ಇದು?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಚೆನ್ನಾಗಿದೆ.
ಟೈರ್ಗಳನ್ನು?
ಟಯರು ಫ್ರಂಟು ಹೊಸದು ರೀಬೋಲ್ಟು, ಬ್ಯಾಕು ಕೇಸಿಂಗ್ ಒಂದು ತರ್ಟಿ ಟು ಫೋರ್ಟಿ ಪರ್ಸೆಂಟ್ ಇದೆ.
ಹೌದಾ?
ಹ್ಞೂ.
ಇದು ಇಂಜಿನ್ ಒಂದೇನ ಕೊಡ್ತಿರೋದು, ಸಾಮಾನುಗಳಿದಾವ?
ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇನಾ? ಎಷ್ಟು ಗಂಟೆ ರನ್ ಆಗಿದೆ ಇದು ಗಾಡಿ?
ಹ್ಞೂ. ಇದು ಸಾವಿರದ ಎಂಟುನೂರ ಐವತ್ತೇನು ಆಗಿದೆ ಸರ್.
ಸಾವಿರದ ಎಂಟುನೂರು ಗಂಟೆ ಹೊಡಿದ್ಯಾ?
ಹ್ಞೂ.
ಗಂಟೆಗೆ ಎಷ್ಟು ಎಷ್ಟು ಲೀಟರ್ ತಗೊಳ್ತಾ ಡೀಸೆಲ್ ಇದು?
ಎರಡೂವರೆ ಸರ್.
ಎರಡೂವರೆ ತಗೊಳ್ತಾ?
ಹ್ಞೂ.
ಇದೆಲ್ಲಿ ಗಾಡಿ ಇರೋದು ಲೊಕೇಶನ್?
Sir, Bijapur sir.
Bijapur.
ಹ್ಞೂ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಲೋಕಲಲ್ಲೇ ಇದೆ ಸರ್.
ಲೋಕಲ್ ಇದೆಯಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಫೋರ್ ಸಿಕ್ಸ್ಟಿ ಸರ್, ನಾಲ್ಕು ಅರವತ್ತು.
ಫೋರ್ ಸಿಕ್ಸ್ಟಿ, ನಾಲ್ಕು ಲಕ್ಷದ ಅರವತ್ತು ಸಾವಿರ.
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಏನು ಒಂಚೂರು ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಸ್ವಲ್ಪ ನೆಗೋಷಿಯಬಲ್?
ಹ್ಞೂ.
ಒಂದು ಐದು ಸಾವಿರ ನೆಗೋಷಿಯಬಲ್ ಮಾಡ್ತೀರಾ?
ಹ್ಞೂ ಹ್ಞೂ ಮಾಡೋಣ ಒಂದು ಹತ್ತು ಹದಿನೈದು ಸಾವಿರ.
ಹತ್ತು ಹದಿನೈದು ಸಾವಿರ.
ಹ್ಞೂ.
ಮಾಡಲ್ ಎಷ್ಟಂದ್ರೆ ಇದು ಎರಡು ಸಾವಿರದ
ಹತ್ತೊಂಬತ್ತು.
ಹತ್ತೊಂಬತ್ತು ಮಾಡಲು. Owner?
Second owner.
Second. Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗು, ಹೊಸ ಇನ್ಸೂರೆನ್ಸು ಎಲ್ಲ ಓಕೆ ಇದೆ.
ಓಕೆ ಓಕೆ ಬಿಜಾಪುರ ಅಲ್ವಾ ಲೊಕೇಶನು?
ಹ್ಞೂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಯಾರು ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಏನು ಸರ್? Okay sir.
Thank you.
Thanks sir.